ವಿದ್ಯುತ್ ಕಂಬಗಳನ್ನಾ ಹಾಕುತ್ತಾ ಜನರಿಗೆ ಮೋಸ, ಕ್ರಮಕ್ಕೆ ಆಗ್ರಹ. ಶಿರಾ ತಾಲೂಕು ಕಳ್ಳಂಬೆಳ್ಳ ಹೋಬಳಿಯ LH ಪಾಳ್ಯ ಗ್ರಾಮದ ಹನಮಕ್ಕ ಕೋಂ ಕೆಂಪಯ್ಯರವರ ಜಮೀನಿನಲ್ಲಿ 2006ರಲ್ಲಿ ಹೈಟೆನ್ಷನ್ ವಿದ್ಯುತ್ ಪ್ರೈಮರಿ ಲೈನ್ ಕಂಬವನ್ನು ಹಾಕಲಾಗಿದ್ದು, ಇಂದಿನ ಜಮೀನಿನ SR value ಪ್ರಕಾರ ಹಣವನ್ನು ನೀಡಲಾಗಿತ್ತು. ಈಗ ಮತ್ತೆ ನಮ್ಮ ಜಮೀನಿನಲ್ಲಿಯೇ ಕಂಬ ಹಾಗೂ ವಿದ್ಯುತ್ ತಂತಿಯನ್ನು ಜಾಗ ಬದಲಾವಣೆ ಮಾಡಲು ಕಾಂಟ್ರಾಕ್ಟರ್ ಬಂದಿರುತ್ತಾರೆ. ನಮಗೆ ಕಂಬ ಬದಲಾವಣೆಯ ಖರ್ಚನ್ನ ಹಾಗೂ ಈಗಿನ ಜಮೀನಿನ SR value ನೀಡಬೇಕೆಂದು ಕೇಳಿಕೊಂಡಿರುತ್ತೇವೆ. ವ್ಯಾಲ್ಯೂ ಹಣವನ್ನ ನೀಡದೆ ಕೆಲಸ ಮಾಡಲು ಮುಂದಾಗಿರುತ್ತಾರೆ. ಆದ ಕಾರಣ ನಮಗೆ ಸೂಕ್ತ ಕ್ರಮ ವಹಿಸಿ ಹಣ ಕೊಡಿಸಿ ಮತ್ತು ಕೆಲಸ ಪ್ರಾರಂಭ ಮಾಡಿ ಎಂದು ಜಮೀನಿನ ಮಾಲೀಕರು ಮಾಧ್ಯಮದ ಮೂಲಕ ತಿಳಿಸಿರುತ್ತಾರೆ.
ಇಲ್ಲಿ ನಮ್ಮ ಜಮೀನಾಗೆ ನಮಗೆ ನೋಟಿಸು ಕಳಿಸಿಲ್ಲ, ಏನಿಲ್ಲ. ಒಂದು ಏಕಾಏಕಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಕೇಳಕ್ ಬಂದ್ರೆ ನೀವು ಯಾರು, ನಿಮ್ದು ಏನೈತೆ, ಡಾಕ್ಯುಮೆಂಟ್ಸ್ ಐತೆ, ಏನೈತೆ ಅಂತ ಎಲ್ಲ ಕೇಳಿ ಕೊಟ್ರು ನಮ್ಮನ್ನ ಹತ್ರಕ್ಕೆ ಬಿಟ್ಕೊಂತ ಇಲ್ಲ. ಪೊಲೀಸರು ಕರ್ಕೊಂಬರೋದು, ಅವ್ನು ಕರ್ಕೊಂಬಂದು ನಮ್ಮನ್ನ ಅದು ಕರ್ಕೊಂಬಂದು ಗಲಾಟೆ ಮಾಡಿಸಿ ಸ್ಟೇಷನ್ಗೆ ತಗೊಂಡೋಗಿ ಅಲ್ಲಿ ಗುದ್ದಾಡೋದು, ಹಿಂಗೆ ಮಾಡಿ ನಮ್ಮನ್ನ ಇದು ಮಾಡ್ತಾ. ನಮ್ಮ ತಾಯಿ ಆಸ್ತಿನಾಗೆ ನಮ್ಮ ಇರೋದು ಇದು. ನಮ್ಮ ಮೂವರು ಅಣ್ಣ ತಮ್ಮಗಳು, ಮೂವರು ಅಣ್ಣ ತಮ್ಮಗಳು ಇನ್ನೂ ನಾವು ಇನ್ನೂ ಮಾಡ್ಕೊಂಡಿಲ್ಲ. ಇದು ಒಂದು ಒಟ್ಟಿಗೆ ಇರೋದ್ರಿಂದ ನಾವು ಕೇಳಕ್ ಬಂದಿರೋದಕ್ಕೆ ಯಾರನ್ನ ಕೇಳಕ್ ಬಂದ್ರೆ ನೀನ್ ಯಾರು ಕೇಳಕ್ಕೆ? ಕಂಡಕ್ಟರ್ ಭರತ್.
ಅನ್ಯಾಯ ಆಗೈತೆ, ಹಾಕ್ಬೇಡ್ರಿ ಅಂದ್ರೆ ಹಾಕ್ತಾರೆ. ಪೊಲೀಸರು ಕರ್ಕೊಂಬಂದು ದೌರ್ಜನ್ಯ ಮಾಡ್ತಾರೆ. ಕೇಳಕ್ ಬಂದ್ರೆ ನಿಂದೆ ಏನು ಇಲ್ಲ ಅಂತಾರೆ, ಮಾಲೀಕರು ಬರ್ಲಿ ಅಂತಾನೆ.
ಈ ಜಮೀನು NH 48 ದೊಡ್ಡ ಆಲದ ಮರದ ಬಳಿ ಬರುವಂತಹ ಕಾರಣ ಒಂದು ಗುಂಟೆಗೆ 6 ಲಕ್ಷ ವ್ಯಾಲ್ಯೂ ಬರುತ್ತದೆ. ನಮಗೆ ಅನ್ಯಾಯವಾಗುತ್ತದೆ, ನ್ಯಾಯ ಒದಗಿಸಿಕೊಡಿ, ಸೂಕ್ತ ಮಾರ್ಗ ಕಲ್ಪಿಸಿಕೊಡಿ ಎಂದು ಮನವಿಯನ್ನು ಮಾಡಿದ್ದಾರೆ. Bureau report YKCB Rangaiah, Kannada Janashree news, Sira.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ ಕನ್ನಡ ಜನಶ್ರೀ ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.